ನಿಮ್ಮ ಅಂಗಡಿಯಲ್ಲಿ ವ್ಯಾಪಾರ ಚೆನ್ನಾಗಿ ನಡೀತಿಲ್ವಾ? ನಿಮ್ಮ ಅಕ್ಕಪಕ್ಕದ ಅಂಗಡಿನಲ್ಲಿ ತುಂಬ ರಶ್ ಇರುತ್ತೆ, ತುಂಬ ಜನ ಇರ್ತಾರೆ, ಆದರೆ ನಮ್ಮ ಅಂಗಡಿಲಿ ಯಾರೂ ಬರಲ್ಲ ಗುರುಗಳೇ. ಮೊದಲು ನಮ್ಮ ಅಂಗಡಿಲಿ ತುಂಬ ಚೆನ್ನಾಗಿ ವ್ಯಾಪಾರ ನಡೀತಿತ್ತು, ಆದರೆ ಇದ್ದಕ್ಕಿದ್ದಂತೆ ವ್ಯಾಪಾರದಲ್ಲಿ ಕುಸಿತ ಆಗಿದೆ. ಪಕ್ಕದಲ್ಲಿರೋ ಅಂಗಡಿಗೆ ಹೋಗ್ತಾರೆ, ನನ್ನ ಅಂಗಡಿಗೆ ಬರೋದಿಲ್ವಲ್ಲ, ಏನಾದರೂ ಮಾಡಿ ಒಂದು ಉಪಾಯ ಹೇಳ್ಕೊಡಿ, ಒಂದು ಪರಿಹಾರ ಹೇಳ್ಕೊಡಿ. ಅವತ್ತು ಹೇಳ್ಕೊಟ್ಟಾಗೆ ನಾನು ಮಾಡಿದ್ದಕ್ಕೆ ನೋಡಿ ತುಂಬ ಆದಾಯ ಮಾಡಿಕೊಂಡೆ. ಈಗ ನಂತರದ್ದೇ ಪಕ್ಕದಲ್ಲಿ ಇನ್ನೊಂದು ಅಂಗಡಿ ಬಂದು ನನ್ನ ವ್ಯಾಪಾರ ತುಂಬ ನಷ್ಟ ಆಗ್ತಾದೆ ಅಂತ ಎಷ್ಟೊಂದು ಜನ ಕೇಳಿದ್ರಿ. ನಾವು ಪರಿಹಾರ ತುಂಬ ಜನಕ್ಕೆ ಕೊಟ್ಟಿದ್ವಿ, ಅದರಿಂದ ಒಳ್ಳೊಳ್ಳೆ ಲಾಭವನ್ನು ಮಾಡಿದ್ದಾರೆ. ಅವರ ಅಂಗಡಿಗಿಂತ ನಿಮ್ಮ ಅಂಗಡಿನೇ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ಇಂತಹ ಸಮಸ್ಯೆಗಳು ಇದ್ದಾಗ ನೀವು ನಾವು ತಿಳಿಸ್ಕೊಟ್ಟ ಹಾಗೆ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ. ನಿಮ್ಮ ಅಂಗಡಿನೂ ಕೂಡ ವ್ಯಾಪಾರ ಚೆನ್ನಾಗಾಗತ್ತೆ, ಧನವಂತರಾಗುತ್ತೀರಿ, ಧನ ಆಕರ್ಷಣೆಗಳು ಆಗುತ್ತದೆ, ದುಡ್ಡು ಅಕ್ಷಯವಾಗುತ್ತದೆ. ನಿಮ್ಮ ಅಂಗಡಿಲಿ ವ್ಯಾಪಾರ ನಿಮಗೆ ಗೊತ್ತಿಲ್ಲದ ಅಷ್ಟು ಬ್ಯುಸಿಯಾಗಿ ಕೆಲಸ ಮಾಡುವಂತಾಗತ್ತೆ. ಈ ಒಂದು ಸರಳ ತಂತ್ರ ಮಾಡಬೇಕು, ಅದೇನು ಅಂತ ಹೇಳ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ನೀವೇನಾದರೂ ನಮ್ಮ ಚಾನಲ್ಲು Siddhi Mantram ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಇದನ್ನು ಸಬ್ಸ್ಕ್ರೈಬ್ ಮಾಡಿ. ಇಂಥದ್ದೇ ಅನೇಕ ಸಮಸ್ಯೆಗಳ ಪರಿಹಾರದ ಮಾಹಿತಿಗಳು ಪ್ರತಿದಿನ ನಿಮ್ಮ ಮೊಬೈಲ್ನಲ್ಲಿ ನೋಡಬಹುದು. ಹಾಗೂ ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಶೀಘ್ರ ಮತ್ತು ಶಾಶ್ವತವಾದ ಪರಿಹಾರಕ್ಕಾಗಿ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ, ಸಕಲ ಸಮಸ್ಯೆಗೂ ಪರಿಹಾರವನ್ನು ತಿಳಿಸುತ್ತಾರೆ. ಅಂಗಡಿಗಳಲ್ಲಿ ಕೆಲವು ಬಾರಿ ಚೆನ್ನಾಗಿ ನಡೀತಿದ್ದ ವ್ಯಾಪಾರಗಳು ಇದ್ದಕ್ಕಿದ್ದ ಹಾಗೆ ಕುಸಿದು ಹೋಗುವುದು ಒಂದೇ ಕಾರಣಕ್ಕಾಗಿ, ಅಂದರೆ ದೃಷ್ಟಿದೋಷ. ಹೌದು, ಕೆಲವರಿಗೆ ದೃಷ್ಟಿದೋಷಗಳು ಹೆಚ್ಚಾಗಿ ಆದಾಗಲೂ ಕೂಡ ವ್ಯಾಪಾರದಲ್ಲಿ ಕುಂಠಿತವಾಗಿ ಹೋಗುತ್ತದೆ. ಇದು ಸರ್ವೇ ಸಾಮಾನ್ಯವಾಗಿ ನಡೆಯುವಂತಹ ಪ್ರಕ್ರಿಯೆ ಒಂದು ಕಡೆಯಾದರೆ, ಇನ್ನೊಂದು ಕಡೆ ನಿಮ್ಮ ಮುಖವನ್ನು ಗಂಟು ಹಾಕಿಕೊಂಡು ಗ್ರಾಹಕರಿಗೆ ತೋರಿಸುವುದು. ನಿಮ್ಮ ಮುಖನ ಗಂಟು ಮುಖ ಹಾಕೊಂಡಿರೋದನ್ನು ತೋರಿಸೋದು ಬಿಟ್ಟು ಲವಲವಿಕೆ ಇರತಕ್ಕಂತಹ ನಗು ಮುಖದಿಂದ ನೀವು ವ್ಯಾಪಾರ ಮಾಡುವಸ್ತರಾಗಿದ್ದರೆ ಅದು ಬೇಗನೆ ವ್ಯಾಪಾರ ಫಲದಾಯಕವಾಗುತ್ತದೆ. ಇಂತಹ ಕೆಲವೊಂದು ತಪ್ಪುಗಳನ್ನು ಸರಿಪಡಿಸಿಕೊಳ್ಬೇಕು. ಇದರ ಹೊರತಾಗಿಯೂ ನಿಮ್ಮ ಅಂಗಡಿಯಲ್ಲಿ ಅಂಕೋಲೆ ಕಡ್ಡಿಯನ್ನು ನೇತು ಹಾಕಬೇಕು. ಈ ಅಂಕೋಲೆ ಕಡ್ಡಿ ಯಾರ ಅಂಗಡಿಯಲ್ಲಿ ಇರುತ್ತದೋ ಅವರಿಗೆ ಧನ ಆಕರ್ಷಣೆಗಳು, ವ್ಯಾಪಾರ ಆಕರ್ಷಣೆಗಳು, ಜನ ಆಕರ್ಷಣೆಗಳು ಆಗುತ್ತದೆ. ಈ ಅಂಕೋಲೆ ಕಡ್ಡಿಯನ್ನು ನೀವು ಎಲ್ಲಿಂದ ತರಬೇಕು? ಇದಕ್ಕೂ ಕೂಡ ಶಾಸ್ತ್ರದ ಅನುಸಾರವಾಗಿ ಪೂಜಿಸಿ ಮಂತ್ರಿಸಿ ಸಿದ್ಧಿಸಿ 47 ಕಡ್ಡಿಗಳು ಬಾಕಿ ಉಳಿದಿದೆ. 47 ಕಡ್ಡಿಗಳಲ್ಲಿ ನಿಮಗೂ ಒಂದು ಅಂಕೋಲೆ ಕಡ್ಡಿಯನ್ನು ಮಂಜುನಾಥ ಗುರುಗಳು ನೀಡುತ್ತಾರೆ. ಅವರಿಗೊಂದು ಫೋನ್ ಮಾಡಿ ಆದಷ್ಟು ಬೇಗ ಅಂಕೋಲೆ ಕಡ್ಡಿಯನ್ನು ತೆಗೆದುಕೊಂಡು ಬಂದು ನಿಮ್ಮ ಅಂಗಡಿಯ ಮೇಲೆ ಹಾಕಬಹುದು, ಅಥವಾ ಅವರು ನಿಮಗೆ ಪೋಸ್ಟಲ್ಲಿ ಕೂಡ ಕಳಿಸ್ತಾರೆ, ಒಳ್ಳೆಯದಾಗತ್ತೆ.